ಸ್ನೇಹಿತರೆ ನಮಸ್ಕಾರ. ಇವತ್ತು ಮಧ್ಯಾಹ್ನ ಉಡುಪಿಯ ಮಲ್ಪೆಯಿಂದ ಸ್ನೇಹಿತರೊಬ್ಬರು, ಅಂಬೇಡ್ಕರ್ವಾದಿ ಸ್ನೇಹಿತರೊಬ್ಬರು ಒಂದು ವಿಡಿಯೋವನ್ನು ಕಳಿಸಿದ್ರು. ಆ ವಿಡಿಯೋದಲ್ಲಿ ಒಂದು ಮಹಿಳೆಗೆ, ಪರಿಶಿಷ್ಟ ಜಾತಿಯ ಲಂಬಾಣಿ ಸಮುದಾಯಕ್ಕೆ ಸೇರಿದಂಥ ಮಹಿಳೆಗೆ ಸಾರ್ವಜನಿಕವಾಗಿ ಒಂದು ಕಂಬಕ್ಕೆ ಕಟ್ಟಿ ಹಾಕಿ, ಒಂದು ಮರಕ್ಕೆ ಕಟ್ಟಿ ಹಾಕಿ ಹೊಡೆಯುತ್ತಿರುವಂಥ ದೃಶ್ಯ, ಆಮೇಲೆ ಅಲ್ಲಿರುವಂಥ ಸಾರ್ವಜನಿಕರು ಅದನ್ನು ನೋಡ್ಕೊಂಡು ನಗಾಡ್ಕೊಂಡು ಅದನ್ನು ವಿಕೃತವಾಗಿ ಆನಂದ ಪಡ್ತಾ ಇರುವಂಥ ದೃಶ್ಯ ನೋಡಿ ನಿಜಕ್ಕೂ ತುಂಬ ಬೇಸರ ಆಯಿತು. ಇದು ಎಲ್ಲೋ ಪಾಕಿಸ್ತಾನದಲ್ಲೋ ಅಥವಾ ಇರಾನ್ನಲ್ಲೋ ನಡೆದಂಥ ಘಟನೆ ಅಲ್ಲ, ನಮ್ಮ ಕರ್ನಾಟಕ ರಾಜ್ಯದ ಬುದ್ಧಿವಂತರ ಜಿಲ್ಲೆ ಅಂತ ಅನಿಸ್ಕೊಂಡಿರುವಂಥ ಉಡುಪಿಯ ಮಲ್ಪೆನಲ್ಲಿ ನಡೆದಿರುವಂಥ ಘಟನೆ. ನಿನ್ನೆ ನಡೆದಿದೆ ಈ ಘಟನೆ ಅಂತ ಹೇಳ್ಬಿಟ್ಟು ಅಲ್ಲಿನ ಸ್ಥಳೀಯ ಗೆಳೆಯರೊಬ್ಬರು ತಿಳಿಸಿದ್ರು. ಮತ್ತೆ ಈ ಘಟನೆ ನಡೆದ ತಕ್ಷಣ ಅಲ್ಲಿನ ಸ್ಥಳೀಯರು ಡಿ ಎಸ್ ಎಸ್ನವರು ಉಡುಪಿಯ ಜಿಲ್ಲಾಧಿಕಾರಿಗೆ ಮತ್ತೆ ಉಡುಪಿಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕಂಪ್ಲೇಂಟ್ ಕೂಡ ಮಾಡಿದ್ದಾರೆ. ಅವರ ಅವರ ಗಮನಕ್ಕೆ ಈ ಪ್ರಕರಣವನ್ನು ತಂದಿದ್ದಾರೆ. ಮತ್ತೆ ಆ ವಿಡಿಯೋ ಏನಿದೆ, ವಿಡಿಯೋ ಕೂಡ ಪೊಲೀಸ್ನವರು ಕಳಿಸ್ಕೊಟ್ಟಿದ್ದಾರೆ. ಆ ಇವತ್ತು ಆ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಇಬ್ಬರೂ ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಈ ಕೃತ್ಯದ ಹಿಂದೆ ಇರುವಂಥ ಪ್ರತಿಯೊಬ್ಬರಿಗೂ ಕೂಡ ನಾವು ಬಂಧಿಸ್ತೇವೆ, ಮತ್ತೆ ಪ್ರಿವೆನ್ಷನ್ ಆಫ್ ಅಟ್ರಾಸಿಟೀಸ್ ಆಕ್ಟ್ ಅಡಿಯಲ್ಲಿ ಮತ್ತೆ ಇನ್ನೂ ಬೇರೆ ಬೇರೆ I P C ಸೆಕ್ಷನ್ಗಳ ಅಡಿಯಲ್ಲಿ ಕೇಸನ್ನು ದಾಖಲಿಸ್ಕೊಳ್ತೇವೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.
ನಿನ್ನೆ ದಿವಸ ಮಲ್ಪೆ ಬಂದರ್ನಲ್ಲಿ ಒಂದು ಮಹಿಳೆಯರನ್ನು ಕಟ್ಟಿ ಹಾಕಿ ಅವರಿಗೆ ಅಸಾಲ್ಟ್ ಮಾಡುವ ವಿಡಿಯೋ ವೈರಲ್ ಆಗ್ತಾ ಇದೆಯೇ. ಇದರ ಸಲುವಾಗಿ ಅವರು ವಿಜಯನಗರದಿಂದ ಬಂದಿರುವ ಲೇಡಿ ಅವ್ರ ಕಡೆಯಿಂದ ಮಲ್ಪೆ ಪೊಲೀಸ್ ಸ್ಟೇಷನಲ್ಲಿ ಒಂದು ದೂರನ್ನು ತಗೊಂಡು crime number thirty two bar twenty five ನಲ್ಲಿ seventy four one one five three fifty one three fifty two ಮತ್ತು ಅಟ್ರಾಸಿಟಿ ಕಾಯ್ದೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಈಗಾಗಲೇ ವಿಡಿಯೋದಲ್ಲಿ ಯಾರ್ಯಾರು ಅಸಾಲ್ಟ್ ಮಾಡಿದ್ದಾರೆ, ಲಕ್ಷ್ಮೀಬಾಯಿ ಮತ್ತು ಸುಂದರ್, ಶಿಲ್ಪಾ ಮತ್ತು ಇನ್ನೊಬ್ಬರು ಆರೋಪಿ ಈಗಾಗಲೇ ಪೊಲೀಸ್ ಅರೆಸ್ಟ್ ಮಾಡಿದ್ದಾರೆ. ಉಳಿದ ಯಾರ್ದೇನೋ ಪಾತ್ರ ಇದೆ ಎಂದು ವಿಡಿಯೋವನ್ನು ವೆರಿಫೈ ಮಾಡಿ ಆದಷ್ಟು ಬೇಗನೆ ಅವ್ರ ಮೇಲೇನೂ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಳಲಾಗುವುದು.
ಎಫ್ I R ಅಂತೂ ಆಗಿದೆ. ಬಟ್ ಆ ರೀತಿ ಯಾರೇ ಮಾಡುವಂಥದ್ದು, ಏನೇ ಮ್ಯಾನ್ ಹ್ಯಾಂಡಲ್ ಮಾಡುವಂಥದ್ದು ಒಂದು ತಪ್ಪು. ಮತ್ತೆ ಮಾನವೀಯ ನೆಲೆಯಲ್ಲಿ ಯಾವುದೇ ಸುಮ್ಮನೆ ಯಾರೋ ಸಣ್ಣ ಏನೋ ತಪ್ಪು ಮಾಡಿರ್ಬೋದು, ಅವ್ರಿಗೆ ಗೊತ್ತಿಲ್ಲ, ಅದಕ್ಕೆ ಹಾಗಂತ ಹೇಳ್ಬಿಟ್ಟು ಹಾಗೆ ಹೊಡೆಯುವಂಥದ್ದು ಎಲ್ಲ ಸರಿ. ಅಲ್ಲಿ ಸಮಸ್ಯೆ ಏನಂದ್ರೆ ನಾನು ನೋಡ್ತಾ ಇದ್ದೆ, ಅವರು ಹೊಡೆಯುವಂಥದ್ದು, ಉಳಿದವ್ರು ನಗ್ತಾ ನಿಂತಿದ್ದಾರೆ, ಯಾರಾದ್ರೂ ಒಬ್ರು ತಡೆಯುವಂಥವ್ರು ಇಲ್ಲ, ಏನು ಇಲ್ಲ. ಆ ರೀತಿ ನಮ್ಮ ಮೆಂಟಾಲಿಟಿ ಆ ರೀತಿ ಹೋದ್ರೆ ಕಷ್ಟ. ಯಾರಿಗೋ ಒಬ್ರಿಗೆ ಹಿಂಸೆ ಆಗುವಾಗ ನಾವು ನಗುವಂಥದ್ದು ಅಥವಾ ಖುಷಿ ಪಡುವಂಥದ್ದು ಅದು ತಪ್ಪು. ನಾವು ಎಲ್ಲಿ ಹೋಗ್ತಾ ಇದ್ದೇವೆ ಅಂತ ಅನ್ನಿಸ್ತದೆ ಅದು. ಅದರಿಂದಾಗಿ ಅದನ್ನು ಕಾನೂನುಬದ್ಧವಾಗಿ ಏನು ನಾನು ಎಸ್ ಪಿ ಅವರಿಗೆ ಮಾತಾಡಿದ್ದೇನೆ, ಅದನ್ನು ಸೀರಿಯಸ್ ಆಗಿ ತಗೊಳ್ತೀವಿ. ಆ ರೀತಿ ಯಾರ ಯಾ ಇನ್ನೊಂದ್ಸಲ ಅಂತ ಘಟನೆಗಳು ನಡೀಬಾರ್ದು.
ಸೊ ನಾನು ಹೇಳೋದೇನಂತ ಅಂದ್ರೆ, ಒಂದು ವೇಳೆ ಆ ಹೆಂಗಸು ಮೀನು ಕದ್ದಿದ್ದೆ ನಿಜ ಆಗಿದ್ರೆ ಅದನ್ನು ವಿಚಾರಿಸ್ಕೊಳ್ಳಿಕ್ಕೆ ಪೊಲೀಸ್ ಸ್ಟೇಷನ್ ಇದೆ, ಹೋಗಿ ಒಂದು ದೂರು ದಾಖಲಿಸಿದ್ರೆ ಪೊಲೀಸ್ನವರು ತನಿಖೆ ನಡೆಸಿ ಒಂದು ವೇಳೆ ಆಕೆ ನಿಜವಾಗ್ಲೂ ಮೀನು ಕದ್ದಿದ್ದೇ ಆಗಿದ್ರೆ, ಕಳ್ತನ ಮಾಡಿದ್ದೇ ಆಗಿದ್ರೆ ಅದನ್ನು ಶಿಕ್ಷೆ ಕೊಡೋದಕ್ಕೆ ನ್ಯಾಯಾಲಯ ಇದೆ. ಅದನ್ನು ಬಿಟ್ಟು ಸಾರ್ವಜನಿಕವಾಗಿ ಈ ರೀತಿ ನೈತಿಕ ಪೊಲೀಸ್ಗಿರಿಯನ್ನು ಪ್ರದರ್ಶನ ಮಾಡೋದಿದೆಯಲ್ಲ, ಇದು ಖಂಡಿತ ಮನುಷ್ಯ ವಿರೋಧಿ, ಸಂವಿಧಾನ ವಿರೋಧಿ ಮತ್ತು ಕಾನೂನು ವಿರೋಧಿ. ಇದನ್ನು ಯಾರೂ ಕೂಡ ಮಾಡಬಾರ್ದು. ಎಲ್ಲೋ ಇರಾನ್ನಲ್ಲೋ ಪಾಕಿಸ್ತಾನದಲ್ಲೋ ಮನುಷ್ಯರ ತಲೆ ಕಡಿಯೋದನ್ನು ಅಥವಾ ಸಾರ್ವಜನಿಕ ಹಲ್ಲೆ ಮಾಡೋದನ್ನು ನೋಡಿ ನಾವು ಮರುಕ ಪಡ್ತೀವಿ, ಅದನ್ನು ಖಂಡಿಸ್ತೀವಿ. ಆದರೆ ನಮ್ಮದೇ ರಾಜ್ಯದಲ್ಲಿ ಇಂಥ ಘಟನೆ, ಅದು ಪರಿಶಿಷ್ಟ ಜಾತಿಯವರ ಮೇಲೆ ಯಾಕೆ ಈ ರೀತಿ ಸಾರ್ವಜನಿಕ ಹಲ್ಲೆಗಳಾಗ್ತವೆ? ಎಷ್ಟೋ ಘಟನೆಗಳು ಈ ರೀತಿ ಘಟನೆಗಳು ಈ ಮುಚ್ಚೋಗ್ತವೆ. ಯಾಕಂತ ಹೇಳಿದ್ರೆ ಈ ವಿಚಾರ ಗೊತ್ತಾದ ತಕ್ಷಣ ನಾನೇ ಅಲ್ಲಿ ಸ್ಥಳೀಯರಿಗೆ ಸಂಪರ್ಕ ಮಾಡಿ, ನಮ್ಗೆ ಗೊತ್ತಿರುವಂಥ ಫ್ರೆಂಡ್ಸ್ಗಳ ಮೂಲಕ ಅವ್ರ ಸಂಪರ್ಕ ತಗೊಂಡು ಅವ್ರಿಗೆ ಕರೆ ಮಾಡಿ ಕೇಳಿದಾಗ ಅವ್ರು ಹೇಳಿದ್ದೇನಂತಂದ್ರೆ, ಆ ಮಹಿಳೆ ವಿಜಯನಗರದ ಮೂಲದಿಂದ ವಲಸೆ ಬಂದಿದ್ದಾರೆ ಕೂಲಿ ಕೆಲಸ ಮಾಡಲಿಕ್ಕೆ. ಸೊ ಮೀನುಗಾರಿಕೆ ಅಲ್ಲಿ ಬಂದರಿನಲ್ಲಿ ಬೇರೆ ಬೇರೆ ರೀತಿಯ ಲೇಬರ್ ಕೆಲಸ ಮಾಡ್ಕೊಂಡಿದ್ದವರು, ಆಮೇಲೆ ಮೀನು ವ್ಯಾಪಾರ ಮಾಡ್ಕೊಂಡಿದ್ದವರು. ಆದರೆ ಇವರು ಲೇಬರ್ ಕೆಲಸ ಮಾಡ್ತಾ ಮಾಡ್ತಾ ಮೀನು ವ್ಯಾಪಾರ ಮಾಡ್ತಿರೋದನ್ನು ಸಹಿಸಕ್ಕಾಗದೆ ಅಲ್ಲಿನ ಬೇರೆ ಇತರೆ ಮೀನುಗಾರರು ಏನು ಮಾಡಿದ್ದಾರೆ, ಇವ್ರ ಮೇಲೆ ಸುಳ್ಳು ಒಂದು ಕಳ್ಳತನದ ಆರೋಪವನ್ನು ಹೊರಿಸಿದ್ದಲ್ಲದೆ ಸಾರ್ವಜನಿಕವಾಗಿ ಈ ರೀತಿ ಹಲ್ಲೆ ಮಾಡಿದ್ರೆ, ಈ ರೀತಿ ಸಾರ್ವಜನಿಕವಾಗಿ ಮಾನ ಕಳೆದ್ರೆ ಇವ್ರು ಈ ಜಾಗ ಖಾಲಿ ಮಾಡ್ಕೊಂಡು ಓಡೋಗ್ತಾರೆ, ಇವರು ನಮಗೆ ಸರಿಸಾಟಿಯಾಗಿ ಮೀನು ವ್ಯಾಪಾರ ಮಾಡಕ್ಕೆ ಬರೋದಿಲ್ಲ ಅನ್ನುವಂಥ ದುರುದ್ದೇಶ ಇಟ್ಕೊಂಡು ಮಾಡಿರುವಂಥ ಘಟನೆ ಇದು. ಹಾಗಾಗಿ ಈ ಘಟನೆಯನ್ನು ಅಷ್ಟು ಸುಲಭವಾಗಿ ಬಿಡಬಾರ್ದು. ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಈ ಏನು ಕೃತ್ಯಕ್ಕೆ ಒಳಗಾಗಿದ್ದಾರೆ, ಆ ವಿಕ್ಟಿಮ್ ಇದ್ದಾರೆ, ಅವರು ಕಂಪ್ಲೇಂಟ್ ಕೊಡಲಿ ಅಂತ ಯಾವ ಕಾರಣಕ್ಕೂ ಕಾಯಬಾರ್ದು. ಯಾಕಂತ ಹೇಳಿದ್ರೆ ಎಲ್ಲೋ ಬೇರೆ ಜಿಲ್ಲೆಗಳಿಂದ ಕೆಲ್ಸಕ್ಕೆ ಹೋಗಿರುವಂಥವ್ರು ಖಂಡಿತ ಅವ್ರು ಹೆದರ್ತಾರೆ. ಅಲ್ಲಿನ ಲೋಕಲ್ ಇದ್ದಂಥವ್ರು ಅಥವಾ ಪ್ರಾಬಲ್ಯ ಇದ್ದಂಥವ್ರು ಹೋಗಿ ಹೆದರ್ಸಿದ ತಕ್ಷಣ ನಾವು ಕೆಲಸ ಕಳ್ಕೊಳ್ತೀವಿ ಅಥವಾ ನಮ್ಮನ್ನು ನಮಗೆ ಜೀವಹಾನಿ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಹೆದರ್ತಾರೆ. ಹಾಗಾಗಿ ಪೊಲೀಸ್ನವರು ಅವರ ದೂರಿಗೆ ಕಾಯ್ದೇನೆ ಸುಮೋಟೋ ಕೇಸ್ ದಾಖಲಿಸ್ಕೊಂಡು, ಈಗಾಗಲೇ ಕೇಳ್ಪಟ್ಟೆ ನಾನು, ಸುಮೋಟೋ ಕೇಸ್ ದಾಖಲಿಸ್ಕೊಂಡಿದ್ದಾರೆ, ಪ್ರಿವೆನ್ಷನ್ ಆಫ್ ಅಟ್ರಾಸಿಟಿ ಆಕ್ಟ್ ಅಡಿಯಲ್ಲಿ ಎಫ್ I R ಆಗಿದೆ ಅಂತ ಕೇಳ್ಪಟ್ಟಿದ್ದೀನಿ. ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳಲ್ಲಿ ನಾನು ಈ ಮೂಲಕ Kannada Planet ಮೂಲಕ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಈ ರೀತಿಯ ಘಟನೆಗಳು ಆದಾಗ ಅವರ ಪರವಾಗಿ ಅವ್ರಿಗೆ ಮಾನಸಿಕವಾಗಿ ಧೈರ್ಯವನ್ನು ತುಂಬಿ ಪೊಲೀಸ್ ಅಲ್ಲಿನ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಖುದ್ದು ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಕರೆ ಮಾಡಿ ಈ ಈ ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು ಮತ್ತು ಆ ಹಲ್ಲೆ ಮಾಡಿದಂಥ ಆ ವಿಡಿಯೋದಲ್ಲಿರುವಂಥ ಪ್ರತಿಯೊಬ್ಬರ ಮೇಲೂ ಕೂಡ ಕಠಿಣವಾದಂಥ ಕ್ರಮ ಕೈಗೊಳ್ಳಬೇಕು ಅಂತ ಇಲ್ಲಿಂದ ಆದೇಶ ನೀಡಬೇಕು. ಹೀಗಾದಾಗ ಮಾತ್ರ ಈ ರೀತಿಯ ಪ್ರಕರಣಗಳು ಕಡಿಮೆ ಆಗ್ತವೆ. ಆಮೇಲೆ ಇನ್ನೊಂದೇನಂತ ಹೇಳಿದ್ರೆ, ಅಲ್ಲಿ ಮೀನು ಬಂದರ್ನಲ್ಲಿ ನಾವು ವಿಚಾರ ಮಾಡಿದಾಗ ನಮ್ಗೆ ತಿಳಿದುಪಟ್ಟಿದ್ದೇನೆಂದ್ರೆ, ಆ ಮೀನು ಬಂದರ್ನಲ್ಲಿ ಅಲ್ಲಿನ ಮಾಲೀಕರು ಏನು ಬೋಟ್ ಮಾಲೀಕರು ಅಥವಾ ಮೀನು ಮೀನು ವ್ಯಾಪಾರ ಮಾಡುವಂಥ ಮಾಲೀಕರಿದ್ದಾರೆ, ಬರೀ ಮಾಲೀಕರಾಗಿದ್ದಾರೆ ಅಷ್ಟೇ ಹೊರತು ಅಲ್ಲಿ ಮಾಡುವಂಥ ಲೇಬರ್ ಕೆಲಸ ಆಗಲಿ ಅಥವಾ ಬೋಟ್ನಲ್ಲಿ ಹೋಗಿ ಕೆಲಸ ಮಾಡುವಂಥ ಎಲ್ಲ ಲೇಬರ್ಗಳು ಭಾಗಶಃ ಹೊರ ಜಿಲ್ಲೆಗಳಿಂದ ಹೊರ ರಾಜ್ಯಗಳಿಂದ ಬಂದಿರುವಂಥವ್ರು. ಸೊ ಬೇರೆ ಕಡೆಯಿಂದ ಬಂದು ಕೆಲಸ ಮಾಡಿ ಆ ಕೂಲಿ ಕಾರ್ಮಿಕರೇನಿದ್ದಾರೆ ಅವ್ರು ಮಾಡುವಂತಹ ಬೆವರಿನ ಶ್ರಮದ ಮೇಲೆ ಜೀವನ ಮಾಡ್ತಿರುವಂಥ ಇವರು ಒಂದು ಒಂದು ಸಣ್ಣ ವ್ಯಾಪಾರವನ್ನು ಸಹಿಸಕ್ಕಾಗದೆ, ಒಂದು ಬೀದಿ ಬದಿ ವ್ಯಾಪಾರವನ್ನು ಸಹಿಸಕ್ಕಾಗದೆ ಈ ರೀತಿ ಹಲ್ಲೆ ಮಾಡೋದಿದೆಯಲ್ಲ, ಇದು ಮನುಷ್ಯ ವಿರೋಧಿ ಕೃತ್ಯ ಇದು. ಇಂಥ ಪ್ರಕರಣವನ್ನು ಗಂಭೀರವಾಗಿ ಪರಿ ಪರಿಗಣಿಸಿ ತಕ್ಷಣವೇ ಪೊಲೀಸ್ ವರಿಷ್ಠಾಧಿಕಾರಿಗಳು ನಾಳೆ ಒಳಗಡೆನೆ ತಕ್ಷಣ ಅಲ್ಲಿ ಆ ವಿಡಿಯೋಲ್ಲಿ ಏನು ದಾಖಲೆಗಳು, ವಿಡಿಯೋ ವಿಡಿಯೋನಲ್ಲಿ ಎಲ್ಲ ದಾಖಲೆಗಳು ಸಿಗ್ತವೆ. ಯಾರ್ಯಾರು ಹಲ್ಲೆ ಮಾಡಿದ್ದಾರೆ, ಯಾರ್ಯಾರು ಅಲ್ಲಿ ನಿಂತ್ಕೊಂಡು ವಿಕೃತವಾಗಿ ಆನಂದ ಪಡ್ತಾ ಇದ್ದಾರೆ, ಪ್ರತಿಯೊಬ್ಬರ ಮೇಲೂ ಕೂಡ ಗಂಭೀರವಾದ ಪ್ರಕರಣವನ್ನು ದಾಖಲಿಸಿ ಅವರೆಲ್ಲರೂ ಕೂಡ ಒಳಗೆ ಹಾಕಬೇಕು. ಆಗ ಇಂತಹ ಪ್ರಕರಣ ಮತ್ತೊಂದು ಸಲ ಮರುಕಳಿಸದೇ ಇರೋ ರೀತಿಯಲ್ಲಿ ತಡೆಗಟ್ಟೋದಕ್ಕೆ ಪೊಲೀಸ್ ಇಲಾಖೆ ಸಹಕಾರ ನೀಡಿದಂಗಾಗುತ್ತೆ ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಆಮೇಲೆ ಈ ಮೂಲಕ ಇನ್ನೊಂದು ವಿಷಯ ನಾನು ಹಂಚ್ಕೊಳ್ಳಿಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಅಲ್ಲಿ ಮೀನುಗಾರಿಕೆಯನ್ನು ಮಾಡೋದು ಅತಿ ಹೆಚ್ಚು ಮೊಗವೀರ ಸಮುದಾಯ. ಸೊ ಮೊಗವೀರ ಸಮುದಾಯ ಈ ಮೀನುಗಾರಿಕೆ ಮಾಡುವಾಗ ಇಲ್ಲಿ ಬರುವಂತಹ ಹೊರ ಜಿಲ್ಲೆಗಳಿಂದ, ಹೊರ ರಾಜ್ಯಗಳಿಂದ ಬರುವಂತಹ ಪರಿಶಿಷ್ಟ ಜಾತಿಯ ಲೇಬರ್ಗಳೇನಿದ್ದಾರೆ, ಈ ಲೇಬರ್ಗಳ ಮೇಲೆ ಈ ರೀತಿ ಗುಂಡಾವರ್ತನೆ ಮಾಡೋದಿದೆಯಲ್ಲ, ಇದು ಕಾನೂನು ಬಾಹಿರ. ಆಮೇಲೆ ಇಂತಹ ಕೃತ್ಯಗಳನ್ನ ಪ್ರಮುಖವಾಗಿ ಅಲ್ಲಿನ ಮೊಗವೀರ ಸಮುದಾಯದ ಲೀಡರ್ಗಳೇನಿದ್ದಾರೆ, ಪ್ರಮೋದ್ ಮಧ್ವರಾಜ್ ಆಗಲಿ ಅಥವಾ ಯಶ್ಪಾಲ್ ಸುವರ್ಣ ಆಗಲಿ, ಅವರು ಇಂತಹ ಕೃತ್ಯಗಳು ನಡೆದಾಗ ಅವರು ಮುಂದೆ ನಿಂತು ಆ ಹಲ್ಲೆ ಮಾಡಿದಂಥ ಪ್ರತಿಯೊಬ್ಬರಿಗೂ ಕೂಡ ಕಾನೂನು ಪರಿಪಾಠ, ಕಾನೂನು ಪ್ರಕಾರ ಶಿಕ್ಷೆ ಆಗೋ ರೀತಿಯಲ್ಲಿ ನೋಡ್ಕೋಬೇಕು. ಮತ್ತು ಆಮೇಲೆ ತಮ್ಮ ಸಮುದಾಯಗಳಿಗೆ ಬುದ್ಧಿ ಹೇಳಬೇಕು. ಈ ರೀತಿ ಪರಿಶಿಷ್ಟ ಜಾತಿಗಳ ಮೇಲೆ ಹಲ್ಲೆ ಮಾಡೋದಾಗ್ಲಿ, ದೌರ್ಜನ್ಯ ಮಾಡೋದಾಗ್ಲಿ ಮಾಡಬಾರ್ದು. ನಾವು ನಾವೆಲ್ಲರೂ ಕೂಡ ಮನುಷ್ಯರು ಅನ್ನುವಂತಹ ಪರಿಪಾಠವನ್ನು ಅವ್ರಿಗೆ ಹೇಳ್ಕೊಡ್ಬೇಕಾಗ್ತದೆ. ಆ ಮೂಲಕ ನಾವು ಸಂವಿಧಾನಕ್ಕೆ, ಕಾನೂನಿಗೆ ಬೆಲೆ ಕೊಟ್ಟಂಗಾಗ್ತದೆ.